ಆತ್ಮೀಯರೇ ನಮಸ್ಕಾರ. ನಾನು doctor Chakrayogi Guruji, international chakra healer, past life regression therapist. Cinema ಬಗ್ಗೆ ಒಂದು ವಿಶೇಷವಾದ ಒಂದು ಕಾನ್ಸೆಪ್ಟ್ ನಿಮ್ಮ ಮುಂದೆ ಹೇಳಕ್ಕೆ ಬರ್ತಾಯಿದ್ದೀನಿ. ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಾನೊಬ್ಬ ದೊಡ್ಡ cinema ಆ್ಯಕ್ಟರ್ ಆಗಬೇಕು, ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು ಅಂತ ಕನಸಿರುತ್ತೆ. ಆತ್ಮೀಯರೇ, ಆ ಒಂದು ಹಂತಕ್ಕೆ ನೀವು ತಲುಪಬೇಕಂದ್ರೆ ನಿಮ್ಮ ಅಂತರಂಗದಲ್ಲಿ ಒಂದು ಬಹಳ ಪವರ್ಫುಲ್ ಎನರ್ಜಿ ಇದೆ. ಅದಕ್ಕೆ 7 ಮಂಡಲಗಳ ಶಕ್ತಿ ಅಂತ ಹೇಳ್ಕೊಡ್ತೀವಿ. ನೀವು cinema ಆ್ಯಕ್ಟರ್ ಆಗಬೇಕಂದ್ರೆ ನಿಮ್ಮ ಈ ಭಾಗದಲ್ಲಿ ಒಂದು ಕಮ್ಯುನಿಕೇಷನ್ ಪವರ್ ಇರಬೇಕು. ಹೇಗೆ ನೀವು ಆ್ಯಕ್ಟ್ ಮಾಡ್ತೀರಾ, ಹೇಗೆ ನೀವು ಧ್ವನಿಯನ್ನು ಪ್ರಚಾರ ಮಾಡ್ತೀರಾ, ಹೇಗೆ ವಾಕ್ಶಕ್ತಿಯನ್ನು ಹೊರತರ್ತೀರಾ ಮತ್ತು ಹೇಗೆ ನೀವು ಆ ಒಂದು ಸ್ಕ್ರಿಪ್ಟನ್ನ ನೀವು ಕರೆಕ್ಟಾಗಿ ಓದಿ ಹೇಳಬಲ್ಲಿರಾಗ್ತೀರಾ, ಇದೆಲ್ಲವೂ ನಿಮ್ಮೊಳಗಿದೆ. ಅದಕ್ಕೆ ಶ್ರೇಷ್ಠವಾದ ಒಬ್ಬ ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕಂದ್ರೆ ನಿಮ್ಮೊಳಗಿರುವ ಶಕ್ತಿ ಕೇಂದ್ರಗಳು ಸಹಾಯ ಮಾಡುತ್ತೆ. ನಿಮ್ಮ ಈ ಭಾಗದಲ್ಲಿ ಒಂದು ಶಕ್ತಿ ಇದೆ, ಅದು ಒಬ್ಬ ಶ್ರೇಷ್ಠ ಹೀರೋ ಆಗಿ ಮಾಡುತ್ತೆ. ಡಾಕ್ಟರ್ ರಾಜ್ಕುಮಾರು ಇಡೀ ವಿಶ್ವಕ್ಕೆ ಶ್ರೇಷ್ಠವಾದ ಒಂದು ಆ್ಯಕ್ಟರ್ ಆಗಿದ್ದರು, ಸಿಂಗರ್ ಆಗಿದ್ದರು. ಅದಕ್ಕೆ ಕಾರಣ ಅವರ ಅಂತರಂಗದಲ್ಲಿರುವ ಶಕ್ತಿ ಕೇಂದ್ರಗಳು. ಅವರೊಬ್ಬ ಸಾಧಕರಾಗಿದ್ದರು, ಯೋಗ ಸಾಧಕರಾಗಿದ್ದರು, ಚಕ್ರಗಳಲ್ಲಿ ಸಾಧನೆ ಮಾಡಿದರು, ಯೋಗದಲ್ಲಿ ಸಾಧನೆ ಮಾಡಿದರು. ಹಾಗೆ ನಮ್ಮೊಳಗಡೆ ಒಂದು 7 ಶಕ್ತಿ ಕೇಂದ್ರಗಳಿದೆ, 7 ಮಂಡಲಗಳಿದೆ. ಇದನ್ನು ನೀವು ಪಾಸಿಟಿವ್ ಮಾಡಿಕೊಂಡ್ರೆ ವಿಶ್ವದ ಶ್ರೇಷ್ಠ ಆ್ಯಕ್ಟರ್ ಆಗ್ಬೋದು. ನಾವು ಎಷ್ಟೋ ಜನ cinema ಆ್ಯಕ್ಟರ್ಗಳಿಗೆ, cinema ಪ್ರೊಡ್ಯೂಸರ್ಗಳು ಸಹ ಇದು Chakrayoga ಹೇಳ್ಕೊಟ್ಟಿದ್ದೀನಿ. ಆ ರೀತಿ ನೀವು ಸಹ ಇದನ್ನು ಸಾಧನೆ ಮಾಡಿಕೊಂಡ್ರೆ ನಿಮ್ಮಂಥ ಹೀರೋಗಳು, ಹೀರೋಯಿನ್ನು ಇನ್ನೊಬ್ರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಪವರ್ ಇದೆ, ಅಷ್ಟು ಅಂತರಂಗದಲ್ಲಿ ಶಕ್ತಿ ಇದೆ. ನಾನೊಬ್ಬ ಶ್ರೇಷ್ಠ ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು, ಕಲಾವಿದನಾಗಬೇಕಂದ್ರೆ ನಿಮ್ಮೊಳಗೆ 7 ಶಕ್ತಿ ಕೇಂದ್ರಗಳನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು. ವಿಶುದ್ಧ ಮಂಡಲದಲ್ಲಿ ನೀವು ಯಾವುದೇ ಒಂದು ಸಂಗೀತ ನುಡಿಸಿ, ಒಂದು ಆ್ಯಕ್ಟಿಂಗ್ ಬಗ್ಗೆ ಒಂದು ಸ್ಕ್ರಿಪ್ಟ್ ವರ್ಕ್ನ ಮಾಡಿ ಮತ್ತು ಯಾವುದೇ ಒಂದು ಆ್ಯಕ್ಟಿಂಗ್ ಬಗ್ಗೆ ನೀವು ಪ್ರಾಕ್ಟೀಸ್ ಮಾಡಿದಾಗ ಎಲ್ಲ ಜ್ಞಾನೋದಯವನ್ನು ಕೊಡೋ ಸ್ಥಳ ಇದು. ನಿಮ್ಮ ಒಂದು ಮೂಮೆಂಟ್ಸು, ನಿಮ್ಮ ಒಂದು ಆ್ಯಕ್ಟಿಂಗ್ ಸ್ಕಿಲ್ಸು, ನಿಮ್ಮ ಒಂದು ಕಮ್ಯುನಿಕೇಷನ್ ಎಲ್ಲ ಬರೋದು ನಿಮ್ಮ ಆಜ್ಞಾಮಂಡಲದಲ್ಲಿ. ಇಲ್ಲಿಂದ ನಿಮಗೆ ಹೊರ ಬಂದಾಗ ನಿಮ್ಮ ಆ್ಯಕ್ಟಿಂಗ್ ಮಾಡುವಾಗ ನಿಮ್ಮ ಕಣ್ಣಿನ ದೃಶ್ಯ, ನಿಮ್ಮ ಮುಖದ ಒಂದು ತುಟಿಗಳ ಒಂದು ಮೂಮೆಂಟ್ಸು ಎಲ್ಲವನ್ನು ಶಕ್ತಿ ಕೊಡೋದು ಆಜ್ಞಾಮಂಡಲ. ಇದರಲ್ಲಿ ನೀವು ಆ ಸಾಧನೆಯನ್ನು ಮಾಡ್ಬೋದು. ಹೇಗೆ ನೀವು ಅದನ್ನು ವ್ಯಕ್ತಪಡಿಸ್ಬೋದು, ಹೇಗೆ ಆ್ಯಕ್ಟ್ ಮಾಡ್ಬೋದು, ಜೀವನದಲ್ಲಿ ಶ್ರೇಷ್ಠ ನೀವು ಒಬ್ಬ ಹೀರೋ ಆಗ್ಬೋದು ಅಂದರೆ ಈ ಚಕ್ರ ನಿಮಗೆ ಸಹಾಯ ಮಾಡುತ್ತೆ. ಹೇಗಿದ್ದೀರಾ ನೀವು, ಆ್ಯಕ್ಟಿಂಗ್ ಆಗ್ಬೋದು ನಿಮ್ಗೆ ಆಗ್ಬರುತ್ತಾ, ಅಥವಾ ಸಂಗೀತಗಾರಕ್ಕೆ ನೀವು ಹೋಗ್ಬೋದಾ, ನೀವೊಬ್ಬ ಹೀರೋ ಆಗ್ಬೋದಾ, ಹೀರೋಯಿನ್ ಆಗ್ಬೋದಾ, ಎಲ್ಲವನ್ನು ನೀವು ಪರೀಕ್ಷೆ ಮಾಡ್ಕೋಬೇಕು. ಸುಮ್ಮನೆ ಹೋಗಿ ಅಲ್ಲಿ ನೀವು ಸೈಕಲ್ ಹೊಡೆಯೋ ಪ್ರಯತ್ನ ಮಾಡೋಕ್ಕೆ ಹೋಗಬಾರ್ದು. ನೀವು ಶ್ರೇಷ್ಠ ಒಬ್ಬ ಹೀರೋ ಹೀರೋಯಿನ್ ಆಗಬೇಕು, ಒಬ್ಬ ಹಾಸ್ಯ ಕಲಾವಿದನಾಗಬೇಕು, ಒಬ್ಬ ಸಿಂಗರ್ ಆಗಬೇಕು, ಡ್ಯಾನ್ಸರ್ ಆಗಬೇಕು. ಏನೋ ಒಂದು ಕನಸು ಇಟ್ಕೊಂಡು ಹೋಗ್ತೀರಾ ಫೀಲ್ಡಲ್ಲಿ, ಅಲ್ಲಿ ನಿಮ್ಮನ್ನು ಮಿಸ್ಯೂಸ್ ಮಾಡ್ಕೊಳ್ಳೋ ಸ್ಥಿತಿ ತುಂಬ ಇರುತ್ತೆ. ಅದರಿಂದ ನೀವು ಹೊರಬರ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಆದರೆ ಅಲ್ಲಿ ಹೋಗೋಕ್ಕೆ ಮುಂಚೆ ನಿಮ್ಮ ಅಂತರಂಗದಲ್ಲಿ ಆ ಶಕ್ತಿ ನನಗೆ ಸಾಧ್ಯತೆ ಕೊಡುತ್ತಾ, ನಾನು ಅಲ್ಲಿ ಗೆಲ್ತೀನ ಅಂತ ಪರೀಕ್ಷೆ ಮಾಡ್ಕೊಂಡು ಹೋಗ್ಬೋದು. ಪರೀಕ್ಷೆ ಮಾಡೋದಕ್ಕೆ ನಾನು ನಿಮಗೆ ಟೆಸ್ಟ್ ಮಾಡಿಕೊಡ್ತೀನಿ. ನಿಮ್ಮ ಫೋಟೋ ನಮಗೆ ಕಳಿಸ್ಕೊಟ್ರೆ ಸಾಕು, ನಿಮಗೆ ಅದು ಸಾಧ್ಯ ಇದೆಯಾ, ಎಷ್ಟು ಪರ್ಸೆಂಟ್ ನಿಮಗೆ ರಿಸಲ್ಟ್ ಇದೆ, ಅಲ್ಲಿ ಹೋದರೆ ಗೆಲ್ಬೋದಾ ಅಥವಾ ಏನೋ ಸಮಸ್ಯೆ ಕಾಡುತ್ತಾ, ಏನು ಬೇಕಾದ್ರೂ ಟೆಸ್ಟ್ ಮಾಡ್ಕೊಳ್ಳಿ. ಅಲ್ಲಿ ಹೋಗಿ ನೀವು ಸಮಸ್ಯೆಯಲ್ಲಿ ಸಿಗಾಕೊಂಡು ಒದ್ದಾಡೋ ಬದಲು ಬಿಫೋರ್, ಅದಕ್ಕೆ ಮುಂಚೆನೇ prevention is better than cure ಅಂತಾರಲ್ಲ, ಹಾಗೆ ಮುನ್ನೆಚ್ಚರಿಕೆ ಪ್ರಯತ್ನದಲ್ಲಿ ನೀವು ಇದನ್ನು ಟೆಸ್ಟ್ ಮಾಡ್ಕೋಬೋದು. ನನಗೆ ಆ ರಂಗ ಓಕೆನಾ ಅಥವಾ ಇನ್ನೊಂದು ಬೇರೆ ರಂಗಕ್ಕೆ ನಾನು ಹೋಗ್ಬೋದಾ.
ಕೆಲವರು ಪ್ರೊಫೆಷ್ನಲಿ ಬೇರೆ ಒಂದು ಟೀಚಿಂಗ್ ಪ್ರೊಫೆಷ್ನಲ್ ಇಷ್ಟ ಇರುತ್ತೆ, ಒಂದು ಆ್ಯಕ್ಟಿಂಗ್ ಇರುತ್ತೆ, ಒಂದು ಸಂಗೀತ ಇರುತ್ತೆ, ಇನ್ನೊಂದು ಏನೋ ಇರುತ್ತೆ. ಅದನ್ನೆಲ್ಲ ನೀವು 3-4 ಆಪ್ಷನ್ ಇಟ್ಕೊಂಡು ಟೆಸ್ಟ್ ಮಾಡ್ಕೋಬೋದು. ನಾನು cinema ಆ್ಯಕ್ಟಿಂಗ್ ಹೋಗ್ತಾ ಇದ್ದೀನಿ ಗುರುಗಳೇ, ಓಕೆನಾ ನನಗೆ ಅಂತ ಟೆಸ್ಟ್ ಮಾಡಿದಾಗ ನಿಮಗೆ ಅಬೋವ್ 80% 70% ಇದ್ದರೆ ನೀವು ಅದಕ್ಕೆ ಹೋಗ್ಬೋದು. ಅಥವಾ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಅದನ್ನು ಕ್ಲೀನ್ ಮಾಡ್ಕೊಂಡು ಹೋಗೋ ಅವಶ್ಯಕತೆ ಇದ್ರೂ ನೀವು ಹೋಗ್ಬೋದು. ಅಕಸ್ಮಾತ್ ನಿಮಗೆ ಬೇಡವೇ ಬೇಡ, ಅದರಲ್ಲಿ ನಿಮ್ಗೆ ಆಗೋದಿಲ್ಲ ಅಂತ ಅದು ರಿಸಲ್ಟ್ ಕೊಟ್ಬಿಡುತ್ತೆ. ಯಾವುದು ಕೊಡೋದು? ಯೂನಿವರ್ಸಲ್ ಎನರ್ಜಿ. ಅದು ನಿಮ್ಮ ಇಷ್ಟ ದೇವರ ಶಕ್ತಿ, ಅದು ತಂದೆ ತಾಯಿ ಆಶೀರ್ವಾದ. ಇದೆಲ್ಲವನ್ನು ನಾವು ಪರೀಕ್ಷೆ ಮಾಡಿ ರಿಸಲ್ಟ್ ಕೊಡ್ತೀವಿ. ನೀವು cinema ಲೋಕದಲ್ಲಿ ಫೇಲ್ ಆಗಬಾರ್ದು. ನೀವು cinema ನಿರ್ಮಾಣಕ್ಕೆ ಹೋಗಿ, ನಿರ್ದೇಶನಕ್ಕೆ ಹೋಗಿ, ಆ್ಯಕ್ಟಿಂಗ್ ಹೋಗಿ, ಅಲ್ಲಿ ನೀವು ಗೆಲ್ಲಬೇಕು ಅಂದರೆ ನಿಮ್ಮ ಅಂತರಂಗ ಶಕ್ತಿಯನ್ನು ಆಲ್ವೇಸ್ ಪಾಸಿಟಿವ್ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಸೋಲ್ಬಾರ್ದು. ಆ ಸೋಲುವಿಗೆ ಗೆಲುವು ತಂದು ಕೊಡೋದು ನಿಮ್ಮ ಅಂತರಂಗದ ಶಕ್ತಿ. ಹಾಗಾಗಿ ಆ ಎನರ್ಜಿನ ಟೆಸ್ಟ್ ಮಾಡಿಕೊಂಡು ನಾನು ಈ ರಂಗದಲ್ಲಿ ಗೆಲ್ಲಬಹುದಾ? ಆ ರಂಗದಲ್ಲಿ ಗೆಲ್ಲಬೇಕಂದ್ರೆ ಸೊಂಟದ ಚಕ್ರ ಮಂಡಲ ಚೆನ್ನಾಗಿರಬೇಕು, ಕಂಠದ ಚಕ್ರ ಚೆನ್ನಾಗಿರಬೇಕು, ಈ ಭಾಗ ಚೆನ್ನಾಗಿರಬೇಕು. ಈ ಮೂರು ಮಂಡಲಗಳು ಭಾಳ ಪವರ್ಫುಲ್ ಎನರ್ಜಿ ಕೊಡುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ ವೇಸ್ಟ್ ಆಗಬಾರ್ದು, ನಿಮ್ಮ ಸಮಯ ವೇಸ್ಟ್ ಆಗಬಾರ್ದು. ನಿಮ್ಮ cinema ರಂಗದಲ್ಲಿ ನೀವು ಗೆಲ್ಲಬೇಕಂದ್ರೆ ಈ ಮೂರನ್ನು ಗಮನಿಸಬೇಕು. ನಿಮ್ಮ ಸಮಯ, ನಿಮ್ಮ ಹಣ, ನಿಮ್ಮ ಇನ್ವೆಸ್ಟ್ಮೆಂಟ್, ಇವೆಲ್ಲವೂ ಸಕ್ಸಸ್ ಕೊಡಬೇಕು. ಒಬ್ಬ ಪ್ರೊಡ್ಯೂಸರ್ ಸೋಲ್ಬಾರ್ದು, ಒಬ್ಬ ಡೈರೆಕ್ಟರ್ ಸೋಲ್ಬಾರ್ದು, ಒಬ್ಬ ಆ್ಯಕ್ಟರ್ ಸೋಲ್ಬಾರ್ದು ಅಂದರೆ ಅಂತರಂಗ ಸ್ಟ್ರಾಂಗ್ ಇರಬೇಕು. ಅಂತರಂಗ ಸ್ಟ್ರಾಂಗ್ ಇದ್ದರೆ ಆ cinema ಸಹ ಸೋಲೋದಿಲ್ಲ, ಕಲಾವಿದರು ಸೋಲೋದಿಲ್ಲ. ಅದೆಲ್ಲವನ್ನು ಪರೀಕ್ಷೆ ಮಾಡಿಕೊಂಡು ನಿಮ್ಮ ಸಿನಿಮಾವನ್ನು ಸ್ಟಾರ್ಟ್ ಮಾಡಬೇಕು, ನಿಮ್ಮ ವೃತ್ತಿಯನ್ನು ಸ್ಟಾರ್ಟ್ ಮಾಡ್ಬೋದು. ಒಬ್ಬ ಶ್ರೇಷ್ಠ ಹೀರೋ ನೀವಾಗಬೇಕು, ಡೈರೆಕ್ಟರ್ ನೀವಾಗಬೇಕು, ಪ್ರೊಡ್ಯೂಸರ್ ನೀವಾಗಬೇಕಂದ್ರೆ ನಿಮ್ಮ ಅಂತರಂಗದಲ್ಲಿ ಆ ಪಾಸಿಟಿವ್ ಎನರ್ಜಿ ಹರಳಬೇಕು. I am that, I am ready to act ಆ ಥರ ಎನರ್ಜಿ ನಿಮಗೆ ಸಪೋರ್ಟ್ ಮಾಡಿದ್ರೆ ಮಾತ್ರ ನೀವು ಕ್ಯಾಮ್ರಾ ಮುಂದೆ ನಿಂತು ಆ ಆ್ಯಕ್ಟಿಂಗ್ ಹೇಳ್ಬೋದು, ಡೈರೆಕ್ಷನ್ ಮಾಡ್ಬೋದು, ಪ್ರೊಡ್ಯೂಸು ಸಹ ಮಾಡ್ಬೋದು. ಇದೆಲ್ಲವೂ cinema ರಂಗದಲ್ಲಿ ಸಂಬಂಧಪಟ್ಟ ಶಕ್ತಿಗಳು. ಹಾಗಾಗಿ ಯಾವುದೇ ಒಬ್ಬ ಕಲಾವಿದನಾಗಬೇಕು ಅಂದರೆ ಅಂತರಂಗ ಶಕ್ತಿಯೇ ಕಾರಣ. ಸುಮ್ಮನೆ ನಾವು ಹಣ ವೇಸ್ಟ್ ಮಾಡಿ ನೂರಾರು ಕೋಟಿ ಇನ್ವೆಸ್ಟ್ ಮಾಡ್ತೀವಿ, ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡ್ತೀವಿ, ಆ ಹಣ ವ್ಯರ್ಥ ಆಗೋದು ಬೇಡ. ಹಣ ವ್ಯರ್ಥ ಆದಾಗ ನಮ್ಮ ದೇಶದ ಸಂಪತ್ತು ಲಾಸ್ ಆಗುತ್ತೆ, ನಮ್ಮ ವೈಯಕ್ತಿಕ ಸಂಪತ್ತು ಲಾಸ್ ಆಗುತ್ತೆ. ಅದಾಗಬಾರ್ದು ಅಂದರೆ ನೀವು ಪ್ರಥಮವಾಗಿ ಆ ಒಂದು ಮೂವಿ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಆಗಲಿ, ನಿಮ್ಮ ಕೆರಿಯರು, ನಿಮ್ಮ ಆ್ಯಕ್ಟಿಂಗ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಆಗಲಿ, ದಯವಿಟ್ಟು ಬಂದು ಈ ಎನರ್ಜಿ ಚೆಕ್ ಮಾಡ್ಕೊಳ್ಳಿ. ಗುರುಜಿ, ನನ್ನ ಎನರ್ಜಿ ಹೇಗಿದೆ, ನಾನು ಹೋಗ್ಬೋದಾ ಬೇಡ, ನೀವು ಶ್ರೇಷ್ಠ ನಾಯಕ ಆಗ್ಬೋದಾ ಇಲ್ವಾ, ನಾಯಕಿ ಆಗ್ಬೋದಾ ಇಲ್ವಾ, ಡ್ಯಾನ್ಸರ್ ಆಗ್ಬೋದಾ, ಏನು ಬೇಕಾದ್ರೆ ಟೆಸ್ಟ್ ಮಾಡ್ಕೊಳ್ಳಿ, ರಿಸಲ್ಟ್ ಅಂತೂ ಖಂಡಿತ ಇದೆ. ಅದನ್ನು ನೀವು ಗೆದ್ದು ಸಿನಿಮಾವನ್ನು ಗೆಲ್ಲಿ, ಸಿನಿಮಾವನ್ನು ಗೆಲ್ಲಿಸಿ ನೀವು ಗೆಲ್ಬೋದು. ಹಾಗಾಗಿ ಇದರಲ್ಲಿ ಯಾವುದೇ ತಪ್ಪು ಮಾರ್ಗದಲ್ಲಿ ತಪ್ಪು ಹೆಜ್ಜೆ ಇಡೋಕ್ಕೆ ಹೋಗಬೇಡಿ. ಸರಿಯಾದ ಒಂದು ನಿರ್ಧಾರ ತಗೊಂಡು ಸರಿಯಾದ ಶಕ್ತಿಯ ಮೂಲಕ ಸರಿಯಾದ ಹೆಜ್ಜೆ ಇಟ್ಟರೆ ನೀವು ಶ್ರೇಷ್ಠ ನಾಯಕ ನಾಯಕಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಬನ್ನಿ, ನಿಮ್ಮ ಕನಸುಗಳು ನನಸಾಗಲಿಕ್ಕೆ ಏನೆಲ್ಲ ಟಿಪ್ಸ್ ಬೇಕೋ ನಾವು ತಿಳಿಸ್ಕೊಡ್ತೀವಿ. ನಿಮ್ಮ ಜ್ಞಾನದ ಸಂಪತ್ತು ನಿಮ್ಮ ಶ್ರೇಷ್ಠವಾದ ಹೀರೋ ಹೀರೋಯಿನ್ ಮಾಡಲಿಕ್ಕೆ ನಿಮ್ಮೊಳಗೆ ಇದೆ. ಅದು ಹೇಗೆ ಇದೆ, ಹೇಗೆ ತಿಳ್ಕೋಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತಮಗೆ ವಿಶೇಷವಾದ ಸ್ವಾಗತ. cinema ರಂಗ ಗೆಲ್ಲಬೇಕು, ಭಾರತ ಗೆಲ್ಲಬೇಕು, ನೀವು ಗೆಲ್ಲಬೇಕು. ಹಾಗಾಗಿ ತಮಗೆ ಸ್ವಾಗತ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.